ಬಟ್ ದುರ್ದೈವ ಏನಪ್ಪಾ ಅಂದ್ರೆ ನಮಗೆ, ನಾನು ಯಾಕೆ ಇದನ್ನ ಅರ್ಜೆಂಟ್ ಇದು ಮಾಡಿಸ್ತೀನಿ ಅಂದ್ರೆ, ನಮ್ಮ ತಾಲೂಕಲ್ಲಿ ಮಂಡ್ಯ, ರಾಮನಗರ ಇಲ್ಲೆಲ್ಲ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಬರೀ ರಾಗಿ, ಕಡಲೆಕಾಯಿ ಬೆಳ್ಕೋಬೋದು ಅಷ್ಟೇ. ಇಡೀ ನಮ್ಮ ಜಿಲ್ಲೆಗೇನೆ ಮಳೆ ಬಹಳ ಕಡಿಮೆ ಆಗಿದೆ. ಕೆರೆಗಳು ಯಾವ್ದು ತುಂಬ್ತಾ ಇಲ್ಲ. ಬೇರೆ ಏನೋ ನಮ್ಮ ಕನ್ನಂಬಾಡಿ ಕಟ್ಟೆ ಕಟ್ಟಿರ್ಬೋದು, ತುಂಬಿರ್ಬೋದು, ತುಂಬಿರೋ ತುಂಬಿರ್ಬೋದು. ಬೇರೆ ಕಡೆ ನೀರು ಮಳೆ ಬರ್ತಾ ಇದೆ, ಅದು ಇಲ್ಲಿ ನೀರು ಕಡಿಮೆ ಆಗಿದೆ. ಸೊ ಅಂತರ್ಜಲವನ್ನು ಹೆಚ್ಚಿಸಬೇಕು ಅನ್ನೋ ದೃಷ್ಟಿಯಿಂದ ಇದು ಬಹಳ ದಿನದಿಂದ ನಾನು ಇದನ್ನ ಪ್ಲಾನ್ ಹಾಕಿ ಇಟ್ಕೊಂಡಿದ್ದೆ. ಇದನ್ನ ಚಾಲನೆ ಕೊಟ್ಟಿದ್ದೇನೆ ಇವತ್ತು. ಈಗ ತಾನೇ
ಈ
ಮಿಷಿನ್ ಆನ್ ಮಾಡಿದ್ದೇನೆ.
ಎಷ್ಟು ಗ್ರಾಮಗಳಿಗೆ ನೀರು ಸರಬರಾಜು ಸರ್?
ಇದು ಸುಮಾರು ಒಂದು ನಾಲ್ಕು ಸಾವಿರ ಎಕರೆ ಈ ರೈಟ್ ಸೈಡ್ ಅನುಕೂಲ ಆಗ್ತದೆ. ಸೊ ಇದೆಲ್ಲ ಡೀಟೇಲ್ ಎಲ್ಲ ಈಗ ಹೇಳ್ತೀನಿ
ಸರ್, ಪ್ರಮುಖವಾಗಿ ಸರ್, ಇದು ಮೇಕೆದಾಟು ಯೋಜನೆಗೆ ಬಹಳಷ್ಟು ಒತ್ತಡಗಳು ಕೇಳಿ ಬರ್ತಾ ಇದ್ರು ಕೂಡ ಪರ್ಮಿಷನ್ಗೋಸ್ಕರ ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಸರ್ ರಾಜ್ಯ ಸರ್ಕಾರ.
ನೋಡ್ರಿ. ಬಿಜೆಪಿಯವರು ಸಹಕಾರ ಮಾಡದೆ ಒಂದೇ ದಿನಕ್ಕೆ ಆಗ್ತದೆ. ಬಿಜೆಪಿಯವರು ಮಾಡ್ತಾ ಇಲ್ಲ. ಆದ್ರೆ ನನಗೆ ಕೋರ್ಟ್ ಅಲ್ಲಿ ಭರವಸೆ ಇದೆ, ಕೋರ್ಟ್ ಅಲ್ಲಿ ನಮ್ಗೆ ಆದೇಶ ಸಿಗ್ತದೆ. ನಮ್ಮ ಜಾಗದಲ್ಲಿ ನಾವು ಮಾಡಲೇಬೇಕು, ಅದನ್ನ ಮಾಡ್ತೀನಿ. ಅದೊಂದು ದೊಡ್ಡ ಚಾಲೆಂಜ್ ವಿಚಾರ. ಕೆಲವರು ಅಡಚಣೆ ಮಾಡ್ತಾರೆ, ಮಾಡಲಿ, ಮಾಡೋರೆಲ್ಲ ಮಾಡಲಿ.
ಸರ್, ಈ ಅವಧಿಯಲ್ಲೇ ಆಗುತ್ತೆ ಸರ್? ನೀವು ಕೂಡ ಜಲಸಂಪನ್ಮೂಲ ಸಚಿವರಾಗಿದ್ದೀರಿ, ನಿಮ್ಮ ಅವಧಿಯಲ್ಲೇ ಆಗ್ತದಾ ಹೇಗೆ ಸರ್?
ಇನ್ನು ಸಮಯ ಇದಕ್ಕೆಲ್ಲ ಉತ್ತರ ಕೊಡ್ತದೆ.
ಬನ್ನಿ ಬನ್ನಿ ಮೇಡಮ್.